ನಮಸ್ಕಾರ ವೀಕ್ಷಕರೇ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ನಿಮ್ಮ ಮನೆಯ ಬಾಗಿಲು ಬಗ್ಗೆ ಮಾತಾಡ್ತಕ್ಕಂಥ ಇವತ್ತು ವಿಚಾರ ಇದೆ. ಮನೆ ಬಾಗಿಲು ಯಾವುದಕ್ಕಿದೆ ಅಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಯಾವ ಬಾಗಿಲು ನಮಗೆ ಆಗುತ್ತ ಗುರುಗಳೇ ಅಂತ, ಯಾವ ಸಮಯಕ್ಕೆ ನಾವು ಮನೆ ಬಾಗಿಲಿಗೆ ಹೋಗ್ಬೇಕು, ಮನೆ ಒಳಗಡೆ ಯಾವತ್ತು ಎಂಟ್ರಿ ಆಗ್ಬೇಕು, ಯಾವತ್ತು ನಾವು ಒಳಗಡೆ ಸೇರ್ಬೇಕು, ಆ ಮನೆಯಲ್ಲಿ ಹೋದ ನಂತರ ನನ್ನ ಬಾಗಿಲಿಗೆ ಯಾವ ಯಾವ ತರ ಪೂಜಾ ಪುನಸ್ಕಾರವನ್ನು ಮಾಡಬೇಕು, ಒಂದಲ್ಲ ನಾನಾ ತೀರೆಯನ್ನು ಜನಗಳು ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಮನೆ ಬಾಗಿಲು ನಾರ್ಮಲ್ ಕೆಲವು ಜನ ಕೇಳೋದು ಪೂರ್ವ, ಉತ್ತರ, ಪಶ್ಚಿಮ, ದಕ್ಷಿಣ. ಕೆಲವು ಮಶಾಣ ಬಾಗಿಲು ಅಂತ ಸರಿ ಕೇಳ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ತುಂಬಾ ಹೇಳ್ತಾರೆ, ಮಶಾಣ ಬಾಗಿಲು ಆಗುತ್ತೇನೋ ಗುರುಗಳೇ, ಹನುಮನ್ ಬಾಗಿಲು ಆಗುತ್ತೇನೋ ಗುರುಗಳೇ, ಈಶಾನ್ಯ ಬಾಗಿಲು ಆಗುತ್ತೇನೋ ಗುರುಗಳೇ, ಪಶ್ಚಿಮ ಬಾಗಿಲು ಆಗುತ್ತೇನೋ ಗುರುಗಳೇ ಅಂತ ಹೇಳ್ತಾರೆ. ಎಸ್ಪೆಷಲ್ ಬಾಗಿಲುಗಳು ಎಲ್ಲಾ ಬಾಗಿಲಿ ಡೋರು ಒಂದೇ ಇರುವರಿಂದ ಒಂದೊಂದು ಬಾಗಿಲಲ್ಲಿ ಒಂದೊಂದು ಆಚಾರ ವಿಚಾರ ಇದೆ, ಒಂದೊಂದು ಡೋರಲ್ಲಿ ಒಂದೊಂದು ಆಚಾರ ವಿಚಾರ ಇದೆ. ಎಷ್ಟೋ ಜನ, ಕೆಲವು ಜನ ಪೂಜೆನೆ ಮಾಡೋದಿಲ್ಲ ಡೋರಿಗೆ, ಕೆಲವು ಜನ ಊದ್ಬತ್ತಿನೇ ಹಚ್ಚೋದಿಲ್ಲ, ಕೆಲವು ಜನ ಮನೆ ಬಾಗಿಲು ಹಾಕಿದವರು ಹೊರಗಡೆ ಬರೋದಿಲ್ಲ ತಿಂಗಳಗಟ್ಟಲೆ ಅದ್ರ ಸತೆ ಕೆಲಸ ಹೋಗ್ತಾರ ಬರ್ತಾರ ಅಷ್ಟೇ, ಅದಕ್ಕೆ ಮಾಡ್ತಾರೆ. ಅದಕ್ಕೆ ಕೆಲವು ಏನ್ ಹೇಳ್ತಾರಂದ್ರೆ, ಕೆಲವು ದರಿದ್ರ, ಕೆಲವು ಅಷ್ಟಬಂಧನ, ಕೆಲವು ಅದಕ್ಕೆ ವಶ, ಎಲ್ಲದಕ್ಕೂ ಒಂದು ಧನಪ್ರಾಪ್ತಿ ಹುಳಿಯಂಗಿಲ್ಲ ಅಂತ ಹೇಳ್ತಾರೆ. ಅದು ಕೆಲವು ಜನಗಳಿಗೆ. ಕೆಲವು ನಮ್ಮ ಹಿಂದೂ ಸಂಸ್ಕಾರ, ಹಿಂದೂ ಧರ್ಮದಲ್ಲಿ ನಾವು ಏನ್ ಮಾಡ್ಕೊಂಡ್ ಬಂದೀವಿ, ಡೋರ್ ಬಾಗಿಲಿದ್ದಾಗ ಸಿದ್ಧಿ ಶುದ್ಧವಾಗಿಡ್ಬೇಕಂತದ್ದು ಒಂದು ಅಭಿಪ್ರಾಯ ಇದಿರುತ್ತೆ. ಶುದ್ಧ ಇಡಬೇಕು, ಅದ್ರ ಚೆನ್ನಾಗಿಡ್ಬೇಕು, ಆ ಮನೆ ಬಾಗಿಲು ಒಂಥರ ತಳ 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 ಒಳಿಬೇಕು. ಇವಾಗ ನಾವು ಮನೆ ಬಾಗಿಲು ನೋಡಿದ ತಕ್ಷಣನೇ ಏನ್ ಬಾಗಿಲು ಒಳಗಡೆ ಒಳ್ಳೆ ತೋರಣ ಕಟ್ಟಿದ್ದಾನೆ, ಕೆಳಗಡೆ ಕುಂಕುಮ ಹಾಕಿದ್ದಾನೆ, ಮತ್ತು ಅರಿಶಿಣ ಹಾಕಿದ್ದಾನೆ, ಮತ್ತು ಪಕ್ಕದಲ್ಲಿ ದೇವರು ಕೋಣೆದ ಒಂದು ಆ ಒಳಗಡೆ ಎಂಟ್ರಿ ಆಗ್ಬೇಕಂದ್ರೆ ಒಂಥರ ದೇವಾಲಯ ತರ ಇದೆಪ್ಪ ಈ ಮನೆ ಅನ್ನಂತ ಪ್ರಶ್ನೆ ಈ ಡೋರ್ ಒಳಗೆ ಆಗುತ್ತೆ. ಡೋರ್ ಮನೆ ಆಗ್ಬೇಕಂದ್ರೆ ಅವರು ನಾಮ ನಕ್ಷತ್ರ ಅಂತ ಹೇಳ್ತೀವಿ ನಾವು. ನಾಮ ನಕ್ಷತ್ರ ಅಂದ್ರೆ ಒಬ್ಬನು ಶಿವ ಅಂತ ಹೆಸರಿಟ್ಟಿರ್ತಾನ, ಒಬ್ಬನು ಈಶ್ವರ ಅಂತ ಹೆಸರಿಟ್ಟಿರ್ತಾನ, ಒಬ್ಬರು ಭಾರ್ಗವಿ ಅಂತ ಹೆಸರಿಟ್ಟಿರ್ತಾನ. ಆ ಹೆಸರಲ್ಲಿ ಅವನಿಗೆ ಯಾವ ತರ ಡೋರ್ ಪ್ಲಸ್ ಆಗುತ್ತ, ಯಾವ ತರ ಅವನಿಗೆ ಮನೆ ಯೋಗ ಇದೆ ಅವನಿಗೆ, ಅದು ನಾವು ಪರ್ಫೆಕ್ಟ್ ಆಗಿ ತಿಳ್ಕೋಬೇಕು. ತಿಳ್ಕೊಂಡಾಗ ಯಾವ್ದಾಗತ್ತಂದ್ರೆ ಆ ಮನೆ ನಮಗೆ ಯಾವುದು ಅನುಕೂಲ ಆಗುತ್ತೆ. ಎಷ್ಟೋ ಜನ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಯಲ್ಲಿ ಇದ್ದು ಎಷ್ಟೋ ಜೀವನ ಮಾಡಿದವರು ಇದ್ದಾರೆ. ಸಾವಿರಾರು ಜನ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಗುರುಗಳೇ ನಮ್ಮ ಸ್ವಂತ ಮನೆ ಇದೆ, ಆ ಡೋರ್ ನಮಗೆ ಆಗ್ತಾ ಇಲ್ಲ, ಆ ಮನೆ ಬಾಗಿಲು ನಡೀತಾ ಇಲ್ಲ, ನಾವು ಇಲ್ಲಿ ಮನೆ ಬಾಡಿಗೆ ಪಶ್ಚಿಮ ಬಾಗಿಲಕ್ಕೆ ಬಂದಿದ್ದೀವಿ, ನಮಗೆ ಮಗ ಹೇಳಿದ ಮಾತು ಕೇಳ್ತಾನ, ಮಗನ ಮದುವೆ ಆಗಿದೆ, ದುಡ್ಡು ಉಳಿತಾ ಇದೆ, ಸಾಲ ಬಾಧೆ ಪರಿಹಾರ ಆಗ್ತಿದೆ, ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ, ಅದರಿಂದ ಈ ಮನೆಯಲ್ಲಿ ನಾವು ಬಿಟ್ಟು ಹೋಗಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ.
ಅದಕ್ಕೆ ಕೆಲವು ಏನ್ ಹೇಳ್ತಾರಂದ್ರೆ ಈ ಅಂಟು ರೋಗ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಅಂಟು ರೋಗ ಅಂದ್ರೆ ಒಂದು ಆ ಮನೆ, ಆ ಜಾಗ, ಆ ಸ್ಥಳ, ಆ ಡೋರ್ ನಮಗೆ ಆಗಿಬಿಟ್ನಂದ್ರ ನಾವು ಇನ್ನೂ ಒಂದು ಐದು ಸಾವಿರ, ಒಂದು ಐನೂರು ಜಾಸ್ತಿ ಕೊಟ್ಬಿಡೋಣ ಆ ಮನೆಗೆ, ಇನ್ನೂ ಸಾವಿರ ರೂಪಾಯಿ ಕೊಟ್ಬಿಡೋಣ ಅಮೌಂಟು, ಆ ಮನೆ ಬಾಗಿಲು ನಮಗೆ ಆಗುತ್ತಾ ಅಂತ ಹೇಳ್ತಾರೆ. ಅದರಲ್ಲಿಂದ ಮನೆ ಬಾಗಿಲಿಗೆ ಆಗ್ಬೇಕಂದ್ರೆ ಮನೆಯ ಡೋರ್ ಯಜಮಾನನ ಹೆಸರೇನು, ಯಜಮಾನಿಕೆ ಹೆಸರೇನು. ಯಜಮಾನ ಯಜಮಾ ಯಜಮಾನಿಕೆ ಅಂದ್ರೆ ತಾತ, ಅಜ್ಜ, ಅಪ್ಪ, ಅಮ್ಮ, ಅವ್ರು ಯಾರಿಲ್ಲ ಅಂದ್ರೆ ಗಂಡ ಹೆಂಡತಿ. ಕೆಲವು ಜನ ಏನ್ ಮಾಡ್ತಾರಂದ್ರ, ಓ ನನ್ನ ಮಗನ ಹೆಸರು ಕೊಟ್ಬಿಡಿ, ಅಗ್ರಿಮೆಂಟ್ ಮಾಡಿಬಿಡಿ, ನನ್ನ ಮಗಳ ಹೆಸರು ಅಗ್ರಿಮೆಂಟ್ ಮಾಡಿಬಿಡಿ, ನನ್ನ ಸೊಸೆಯ ಹೆಸರು ಅಗ್ರಿಮೆಂಟ್ ಮಾಡಿಬಿಡಿ ಅಂತ ಹೇಳ್ತಾರೆ. ಆ ತರ ಮನೆ ಬಾರಿಗೆ ಮನೆ ಬಾಗಿಲು ಸ್ವಲ್ಪ ಕರೆಕ್ಟ್ ತಿಳ್ಕೊಂಡು ಮನೆ ಯಜಮಾನಿಕೆ, ಮನೆ ದೊಡ್ಡವರು, ಅವರಿಗೆ ನೀವು ಕರೆಕ್ಟ್ವಾಗಿ ನೀವು ತಿಳ್ಕೊಂಡು ಜಾತಕ, ಆ ಜಾತಕದಲ್ಲಿ ನೀವು ಎಷ್ಟು ಜನ ಇದ್ದೀರಿ ಮನೆಯಲ್ಲಿ ನೋಡಿ. ಐದು ಬೋರ್ಗಳು ಒಂದೇ ತರ ಇರಲ್ಲ, ಅದಕ್ಕೆ ಏರುಪೇರಿದೆ. ಆ ಡೋರ್ಗೆ ಸಂಬಂಧಪಟ್ಟಿದಂತ, ಆ ಮನೆಗೆ ಸಂಬಂಧಪಟ್ಟಿದ ಸತೆ ಒಬ್ಬರಿಗಿರ್ತಕ್ಕಂಥ ಗ್ರಹಗತಿಗಳು ಇನ್ನೊಬ್ಬರಿಗೆ ಇರಲ್ಲ. ಅದರಿಂದ ಮನೆಗೆ ವಾಸ್ತು ಚಕ್ರ, ವಾಸ್ತು ಯಂತ್ರ, ವಾಸ್ತು ಮತ್ತು ಮಣಿ, ಆ ವಾಸ್ತುಗೆ ಸಂಬಂಧಪಟ್ಟಿದಂಥ ಸಮಸ್ಯೆಗಳು ಏನಿದ್ರೆ ಸತೆ ಅದು ಖಂಡಿತವಾಗಿ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಮನೆ ಯಜಮಾನಿಗೆ ಹೆಸರು ನೀಡ್ರಿ ಮತ್ತು ಎರಡನೇದಲ್ಲಿ ಅರಿಶಿಣ ಕುಂಕುಮನಿಟ್ಟು ಪೂಜೆಯನ್ನು ಮಾಡಿ ಮನೆಯಲ್ಲಿ ಹಿಂದೂ ಧರ್ಮದಲ್ಲಿ, ಮತ್ತು ಎರಡನೇದಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ನಿಂಬೆಣ್ಣವನ್ನು ಆ ಕಡೆ ಭಾಗದಲ್ಲಿ ಒಂದು, ಈ ಕಡೆ ಭಾಗದಲ್ಲಿ ಒಂದು, ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಪ್ರತಿ ಶುಕ್ರವಾರ ಮಂಗಳವಾರ ಅವತ್ತು ಮಾಡೋಕ್ಕಾಗಿಲ್ಲ ಅಂದ್ರೆ ಸತೆ ಅಮಾಸೆ ಪೌರ್ಣಮಿ ಆ ದಿನ ನೀವು ಪೂರ್ವ, ಉತ್ತರ, ಪಶ್ಚಿಮ, ದಕ್ಷಿಣ ನಾಲ್ಕು ಬಾಗಿಲಿಗೂ ಆಗುತ್ತೆ ಮನುಷ್ಯನಿಗೆ. ಆ ಬಾಗಿಲಿಗೆ ತಿಳ್ಕೊಳ್ಳುವಂಥ ಕೆಲವು ಭಾವನೆಗಳಿದೆಲ್ಲ, ಅದು ನಾವು ತಿಳ್ಕೊಂಡು ಕೇಸಿ ಮನೆ ಬಾಗಿಲಿಗೆ ಇಟ್ಟುಕೊಳ್ಳೋಕೆ ಒಂದು ಅವಕಾಶ ಮಾಡಿದ್ರೆ ನಮ್ಗೆ ಖಂಡಿತವಾಗಿ ಫಲ ಸಿಗುತ್ತೆ. ವೀಕ್ಷಕರಿಗೆ ನಾವು ಹೇಳೋದಿಷ್ಟೇ, ಪ್ರತಿಯೊಬ್ಬರಿಗೂ ಒಂದು ಮನೆ, ಒಂದು ವಾಸ್ತು, ಒಂದು ಕುಟುಂಬದಲ್ಲಿ ಏನಾದರೂ ಒಂಥರ ಅಡೆತಡೆ ಇದೆ, ಸಾಲ ಬಾಧೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಏರುಪೇರಿದೆ, ಮನಸ್ಸಿಗೆ ನೆಮ್ಮದಿಲ್ಲ, ಟೆನ್ಷನ್ ತುಂಬ ಆಗ್ತಾ ಇದೆ, ಜೀವನದಲ್ಲಿ ಗಂಡ ಕಂಡ್ರೆ ಹೆಂಡತಿಗಾಗಲ್ಲ, ಹೆಂಡತಿಗಂದ್ರೆ ಮಕ್ಕಳಿಗಾಗಲ್ಲ, ಮಕ್ಳು ಕಂಡ್ರೆ ಸೊಸೆಗಾಗಲ್ಲ, ಇಂಥ ಸಮಸ್ಯೆಗಳು ನಿಮಗೆ ಖಂಡಿತವಾಗಿದ್ದರೆ, ಜೀವನದಲ್ಲಿ ತುಂಬ ನರಳಾಟಿದ್ದರೆ ನಿಮ್ಮ ಯೂಟ್ಯೂಬಲ್ಲಿ ಬರ್ತಕ್ಕಂಥ ನಂಬರಿಗೆ ಒಂದು ಕರೆಯನ್ನು ಮಾಡಿ ನಿಮ್ಮ ಜೀವನದ ಕುಂಡಲಿ, ಜಾತಕ, ನಾಮನಕ್ಷತ್ರ, ರಾಶಿ ಬಗ್ಗೆ ಮತ್ತು ಮನೆ ಯಾವ ಬಾಗಿಲೇ ಆಗುತ್ತೆ ಅದು ಖಂಡಿತ ತಿಳ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಎಲ್ಲರಿಗೆ ಒಳ್ಳೆಯದಾಗಲಿ. Brahmajnana ಶಂಕರ ಪ್ರಸಾದ ಗುರೂಜಿ ಮಾತಾಡ್ತಾ ಇರೋದು. ಎಲ್ಲರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.